Hi friends, welcome back to the Roopa designs. Friends, ಇವತ್ತು ನಾನು ಸಿಂಪಲ್ಲಾಗಿ ಪ್ಯಾಚ್ ವರ್ಕ್ ಡಿಸೈನ್ ಯಾವ ರೀತಿ ಮಾಡ್ಕೊಳ್ಳೋದು, ಹೊಸ ಟ್ರೆಂಡ್ ಇರೋಂಥ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಬ್ಲೌಸಿನ ಲೆಂತ್ ಏನಿದೆ ನಾನು ಕಟಿಂಗ್ ಮಾಡುವಾಗ ತೋರಿಸ್ಕೊಟ್ಟಿದ್ದೀನಿ. 14.5 ಇತ್ತು, 15.5 ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಮೇಲ್ಗಡೆ ಮತ್ತು ಕೆಳಗಡೆ ಅರ್ಧ ಅರ್ಧ ಇಂಚು ಹೋಗಿ ನನಗೆ 14.5 ಬರುತ್ತೆ, ರೆಡಿ ಆಗುತ್ತೆ. ನನಗಿಲ್ಲಿ 11.5 ಅಂದರೆ ನೆಕ್ ಡೀಪು 11 ರೆಡಿ ಬೇಕಾಗಿರುತ್ತೆ, 11.5 ತೊಗೊಂಡಿದ್ದೀನಿ. ಮೇಲ್ಗಡೆ ಅರ್ಧ ಇಂಚು ಸ್ಟಿಚ್ ಫೋಲ್ಡು ಸ್ಟಿಚ್ಚಲ್ಲಿ ಹೋಗುತ್ತೆ ಶೋಲ್ಡರ್ ಹತ್ರ, ಆವಾಗ ಅಲ್ಲಿ 11 ಇಂಚಿಗೆ ರೆಡಿ ಆಗುತ್ತೆ. ಈಗ ನಾನು ಪೈಪಿಂಗ್ನ ಮಾಡ್ಕೊಂಡಿದ್ದೀನಿ, ಪೂರ್ತಿಯಾಗಿ ರೌಂಡ್ ಪೂರ್ತಿ ಮಾಡ್ಕೊಂಡಿಲ್ಲ, ಅರ್ಧಕ್ಕೆ ಮಾತ್ರನೇ ಮಾಡ್ಕೊಂಡಿದ್ದೀನಿ ಪೂರ್ತಿ. ನೋಡಿ, ಇಲ್ಲೇ ತನಕ ಮಾತ್ರ ಮಾಡ್ಕೊಂಡಿದ್ದೀನಿ, ಏಕೆಂದರೆ ಇಲ್ಲಿ ಡಿಸೈನ್ ಬರುತ್ತೆ ಇಲ್ಲಿದ್ದ ಮುಂದಕ್ಕೆ, ಇಲ್ಲಿದ್ದ ಇಷ್ಟೇ ಸಾಕಾಗುತ್ತೆ, ಈ ರೌಂಡ್ ಶೇಪ್ ಅಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಇಲ್ಲೇ ತನಕ ಮಾತ್ರ ಮಾಡ್ಕೊಂಡಿದ್ದೀನಿ ಪೈಪಿಂಗ್ನ. ನೀವು ಬೇಕಂದರೆ ಫುಲ್ ರೌಂಡ್ ಪೂರ್ತಿ ಮಾಡ್ಕೋಬೋದು. ನಾನು ಉಲ್ಟಾ ಮಾಡಿಬಿಟ್ಟು ಪೈಪಿಂಗ್ ಹಚ್ಚಿದ್ದೀನಿ, ಕೂಳೆ ಕಾಣಿಸ್ತಾ ಇಲ್ಲ, ಒಳಗಡೆ ಹೋಗಿದೆ ಆಲ್ರೆಡಿ. ಇದು ಫ್ರಂಟ್ ಪೋರ್ಷನಿಂದ ರೆಡಿ ಮಾಡ್ಕೊಂಡಿದ್ದೀನಿ. ಡಿಸೈನ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಈಗ ತೋರಿಸ್ಕೊಡ್ತೀನಿ. ಈಗ ನಾನು ಬಾರ್ಡರ್ನ ಒಂದು ಸೈಡಲ್ಲಿ ಬೆನ್ನಿನ ಭಾಗದ್ದು ಉಳಿದಿತ್ತಲ್ಲ, ಆ ಪೋರ್ಷನ್ನ ಇಟ್ಕೊಂಡು ನಾವೀಗ ಡಿಸೈನ್ ಮಾಡೋಣ. ಪ್ಯಾಚ್ ವರ್ಕ್ನ ಲೆಂತ್ ಎಷ್ಟು ಬೇಕಾಗುತ್ತೆ ಅಂತ ಅಳತೆ ಮಾಡ್ಕೋಬೇಕು. ಲೈನಿಂಗ್ನು ನಾನು ತೊಗೊಂಡಿದ್ದೀನಿ, 2 ಲೇಯರಲ್ಲಿ ತೊಗೊಂಡಿದ್ದೀನಿ. ನೀವು ಕ್ಯಾನ್ವಾಸ್ ಬೇಕಂದರೆ ಇನ್ನೂ ದಪ್ಪನಾಗಿ ಹಾಕ್ಕೊಳ್ಬೋದು, ಏಕೆಂದರೆ ಲೈನಿಂಗಲ್ಲಿ ಆಲ್ರೆಡಿ 2 ಇದೆ. ಇಲ್ಲಿ ನಾನು ಲೈನಿಂಗ್ 2 ಮತ್ತು ಬಾರ್ಡರು 3, 6, 5 ಲೇಯರ್ ಆಗುತ್ತೆ, ಅಲ್ಲಿಗೆ ದಪ್ಪನೇ ಆಗುತ್ತೆ ತುಂಬ. ಕ್ಯಾನ್ವಾಸ್ ಹಾಕೋದು ಬೇಡ ಅಂತಂದು ಹೇಳ್ಬಿಟ್ಟು ಸ್ಕಿಪ್ ಮಾಡಿದ್ದೀನಿ. ಈಗ ಡಿಸೈನಿಗೆ ಅರ್ಧ ಇಂಚು ಈ ಥರ ಮೇಲಕ್ಕೆ ಒಂದು ಪಾಯಿಂಟ್ ಹಾಕ್ಕೊಳ್ಬೇಕು. ನೋಡಿ, ಉದ್ದ ನಮಗೆ ಎಷ್ಟು ಬೇಕಾಗುತ್ತೆ ಅಂತ ನೋಡ್ಕೋಬೇಕು. ಇದು ಫೋಲ್ಡೆಡಲ್ಲಿ ಇಟ್ಕೊಂಡಿದ್ದೀನಿ, ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. 1.25 ತೊಗೊಂಡಿದ್ದೀನಿ. ರೌಂಡ್ ಶೇಪು ನಿಮಗೆ ಎಷ್ಟು ಅಗಲ ಬೇಕಾಗುತ್ತೆ ಅಂತ ನೋಡಿಕೊಂಡು ಮಾರ್ಕ್ ಹಾಕ್ಕೊಳ್ಬೇಕು. ನಾನಿಲ್ಲಿ ಅರ್ಧ ಇಂಚಿಗೆ ಒಂದು ಪಾಯಿಂಟು, 1.25 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಂಡು ಈ ಥರ ಶೇಪನ್ನು ಕೊಟ್ಕೊಳ್ತಾ ಇದ್ದೀನಿ. ಇದನ್ನು ಕಟ್ ಮಾಡ್ಕೋಬೇಕು. ನೀವು ಇದನ್ನು ರೌಂಡ್ ಶೇಪ್ ಇನ್ನೂ ಚಿಕ್ಕದು ಬೇಕಂದ್ರೆ ಮಾಡ್ಕೋಬೋದು. ನೋಡಿ, ಇದು ರೌಂಡು ಇಷ್ಟು ಅಗಲ ಬರುತ್ತೆ, 2.5 ಅಷ್ಟು ಅಗಲ ಬರುತ್ತೆ. ಈಗ ಇದನ್ನು ನಾವೇನು ಲೈನಿಂಗ್ 2 ಲೇಯರಲ್ಲಿ ಇಟ್ಕೊಂಡಿದ್ದೀನಲ್ಲ, ಮೇಲಕ್ಕೆ ಶೋಲ್ಡರ್ಗೆ ಅರ್ಧ ಇಂಚು ಹೋಗುತ್ತೆ, ಅದಕ್ಕಾಗಿ ಅರ್ಧ ಇಂಚು ಬಿಟ್ಟು ನಾನಿಲ್ಲಿ ಶೇಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಕೆಳಗಡೆ ಮತ್ತು ಅರ್ಧ ಇಂಚು ಬಿಡಬೇಕು. ಈ ಥರ ಶೇಪನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನೀವು ಬೇಕಂದರೆ ಸ್ಟಿಚ್ ಮಾಡ್ಕೋಬೋದು, ಒಂದು ಲೈನು ಸ್ಟಿಚ್ ಮಾಡಿಕೊಂಡ್ರೆ ಸ್ಟಿಫಾಗಿರುತ್ತೆ.
ಕ್ಯಾನ್ವಾಸ್ ಹಾಕಿ ಇನ್ನೂ ಸ್ಟಿಫಾಗಿರುತ್ತೆ ನೋಡಿ. ಇದ್ರ ಮೇಲ್ಗಡೆ ಇಟ್ಕೊಂಡು ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ನಿಮಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈ ಮಾರ್ಕಿಗೆ ಸ್ಟಿಚ್ ಮಾಡ್ಕೊಳ್ತೀನಿ ಇದೇ ಶೇಪು. ನೀವು ಬಿಗ್ನರ್ಸ್ ಈ ಥರ ಬರ್ಕೊಳ್ಳಿ, ನಿಮ್ಗೆ ಈಸಿ ಆಗುತ್ತೆ ಸ್ಟಿಚ್ ಮಾಡೋದಕ್ಕೆ. ಯಾವ ಪಾಯಿಂಟಿಗೆ ನಿಲ್ಲಿಸ್ಬಿಟ್ಟು ತಿರ್ಸ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ. ಈ ಥರ ಸ್ಟಿಚ್ ಮಾಡಿಕೊಂಡು ಈಗ ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಉಲ್ಟಾ ಮಾಡೋದಕ್ಕಿಂತ ಮುಂಚೆ ಕಚ್ಚಾಕೊಳ್ಬೇಕು. ಈ ಥರ ಕಟ್ ಮಾಡಿಕೊಂಡ್ರೆ ನೀಟಾಗಿ ರೌಂಡ್ ಶೇಪು ಬರುತ್ತೆ. ಈ ಥರ ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದೇ ಥರ ನಾನು ಎಲ್ಲ ಥರ ಸೈಜಿಂದು ಕಟಿಂಗ್ಸು ಮತ್ತು ಡಿಸೈನ್ಸ್ಗಳನ್ನ ತೋರಿಸ್ಕೊಡ್ತಾ ಇರ್ತೀನಿ. ಹಾಗೆ ಡಿಸೈನ್ ಇದು ಡ್ರೆಸ್ಗಳ್ನೂ ಸಹ ತೋರಿಸ್ಕೊಡ್ತೀನಿ. ಈ ಥರ ಉಲ್ಟಾ ಮಾಡ್ಕೊಂಡಿದ್ದಾದಮೇಲೆ ನಾನು ಥ್ರೆಡ್ ಪೈಪಿಂಗ್ ರೆಡಿ ಮಾಡ್ಕೊಂಡಿದ್ದೀನಿ ಒಂದು ಸೈಡು, ಇನ್ನೊಂದು ಸೈಡು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ ಫೋಲ್ಡ್ ಮಾಡಿ. ನಾನು ಥ್ರೆಡ್ ಪೈಪಿಂಗ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ, ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ತೋರಿಸ್ಕೊಡ್ತೀನಿ ಯಾವಾಗಾದರೂ. ಈಗ ಈ ಡಿಸೈನ್ ಏನು ರೌಂಡ್ ಶೇಪ್ ಮಾಡ್ಕೊಂಡಿದ್ದೀನಲ್ಲ, ಈ ಶೇಪಿಗೆ ಸರಿಯಾಗಿ ನಾವು ಈ ಥರ ಸ್ಟಿಚ್ ಮಾಡ್ತಾ ಬರಬೇಕು. ಇದು ಯಾವ ಶೇಪಲ್ಲಿದೆ ಅದೇ ಶೇಪಿಗೆ ಇಟ್ಕೊಂಡು ಸ್ಟಿಚ್ ಮಾಡ್ತಾ ಬರಬೇಕು. ತುಂಬ ಈಸಿ ಇದು ಮಾತ್ರ. ನೀವು ಇಲ್ಲಾಂದರೆ ಲೈನಿಂಗಿಗೆ ಅಟ್ಯಾಚ್ ಮಾಡಿಬಿಟ್ಟು ಅದಾದಮೇಲೆ ನೀವು ಬಾರ್ಡರ್ನ ಸ್ಟಿಚ್ ಮಾಡ್ಬೋದು. ಅದನ್ನು ತೋರಿಸ್ಕೊಡ್ತೀನಿ, ಅದನ್ನು ಯಾವ ಥರ ಸ್ಟಿಚ್ ಮಾಡೋದು ಅಂತಂದೇಳ್ಬಿಟ್ಟು, ಇನ್ವಿಸಿಬಲ್ಲಾಗಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತಂದೇಳಿ. ಎಲ್ಲೆಲ್ಲಿ ಕರ್ವ್ ಇರುತ್ತೆ ಅಲ್ಲೆಲ್ಲ ರೌಂಡ್ ಶೇಪ್ ಇರೋ ಹತ್ರ ಎಲ್ಲ ಕಟ್ ಮಾಡ್ಕೋಬೇಕು. ಇಲ್ಲಾಂದರೆ ಕ್ಲೀನಾಗಿ ಫೋಲ್ಡ್ ಆಗೋದಿಲ್ಲ, ಅದು ಫುಲ್ ಮೇಲಕ್ಕೆ ಎದ್ದಂಗಾಗುತ್ತೆ. ಕ್ಲೀನಾಗಿ ಈ ಥರ ಕಚ್ಚಾಕೊಂಡು ಈ ಥರ ಇನ್ನೊಂದು ಸಾರಿ ಸ್ಟಿಚ್ ಮಾಡ್ಕೋಬೇಕಿಲ್ಲಿ ಎಡ್ಜಿಗೆ ಸ್ಟಿಚ್ ಮಾಡ್ಕೊಳ್ಳಿ. ಇದು ಪೂರ್ತಿ ರೆಡಿ ಆದಮೇಲೆ ನಾವು ಇನ್ನೊಂದು ಸೈಡಿಗೆ ಪೈಪಿಂಗ್ನ ಮಾಡ್ಕೋಬೇಕು. ಇನ್ನೊಂದು ಸೈಡು ಏನಿಲ್ಲಲ್ಲ, ಇನ್ನೊಂದು ಸೈಡಿಗೆ ಥ್ರೆಡ್ ಪೈಪಿಂಗ್ನ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಅಗಲ ಎಷ್ಟು ಬೇಕಾಗುತ್ತೆ, ನಾನಿಲ್ಲಿ ರೆಡಿ 2.5 ಇಂಚಿನಷ್ಟು ಅಗಲ ತೊಗೊಂಡಿದ್ದೀನಿ. ಅಗಲ ಉದ್ದ ಬ್ಲೌಸ್ ಎಷ್ಟು ಉದ್ದ ಇರುತ್ತೆ ಅಷ್ಟು ಉದ್ದ, 2.5ರಿಂದ 3 ಇಂಚು ತೊಗೊಂಡಿದ್ದೀನಿ. ಈಗ ಥ್ರೆಡ್ ಪೈಪಿಂಗ್ನ ಇನ್ನೊಂದು ಸೈಡು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಾರ್ಡರ್ ಯಾವ ಕಲರ್ ಇರುತ್ತೆ ಅದೇ ಕಲರಲ್ಲಿ ನಾನು ಪೈಪಿಂಗ್ನ ಮಾಡ್ಕೊಂಡಿದ್ದೀನಿ. ಆರೆಂಜ್ ಕಲರ್ ಇತ್ತು, ಅದೇ ಕಲರಲ್ಲೇ ಮಾಡ್ಕೊಂಡಿದ್ದೀನಿ. ಇದು ರೆಡಿಯಾಗಿದೆ. ಈಗ ಇದಕ್ಕೆ ಪೋಟ್ಲಿ ಡಿಸೈನ್ನ ಮಾಡ್ಕೊಳ್ಳೋಣ. ಫಸ್ಟ್ ಇದಕ್ಕೆ ಬ್ಲೌಸ್ಗೆ ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಇಟ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆಯಲ್ಲ ನೆಕ್ ಹತ್ರ. ಹಂಗಾಗಿ ನಾನು ಅರ್ಧ ನೆಕ್ಕಿಗೆ ಮಾತ್ರ ನಾನು ಪೈಪಿಂಗ್ನ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಮಾಡ್ಕೊಳ್ಳಿ. ಕೂಳೆ ಕಾಣಿಸುತ್ತೆ ಅಂತ ಅನ್ಕೋಬೋದು, ಬಟ್ ನಾನು ಫಸ್ಟೇ ಬ್ಲೌಸ್ನ ಉಲ್ಟಾ ಮಾಡಿ ಸ್ಟಿಚ್ ಮಾಡಿಕೊಂಡು ಅದಾದಮೇಲೆ ಥ್ರೆಡ್ ಪೈಪಿಂಗ್ನ ಮಾಡ್ಕೊಂಡಿರೋದ್ರಿಂದ ಕೂಳೆ ಯಾವುದೇ ಕಾರಣಕ್ಕೂ ಕಾಣಲ್ಲ, ಒಳಗಡೆ ಹೋಗಿರುತ್ತೆ.
ಈಗ ಒಂದು ಸಾರಿ ಈ ಥರ ಸ್ಟಿಚ್ ಮಾಡಿಕೊಂಡು ಆಮೇಲೆ ರೌಂಡ್ ಶೇಪ್ ಯಾವ ಥರ ಬರುತ್ತೆ ಅದೇ ಥರನೇ ಇನ್ನೊಂದು ಸಾರಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಪೋಟ್ಲಿನ ಯಾವ ರೀತಿ ಮಾಡ್ಕೊಳ್ಳೋದು ಬಿಗ್ನೆಸ್ಗಾಗಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಇಲ್ಲಿ ಎಲ್ಲೆಲ್ಲಿ ಬರಬೇಕು ಪೋಟ್ಲಿಗಳು ಅಂತಂದೇಳಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. 4, 2, 6, 8, 10, 12 ಈ ಥರ ಪಾಯಿಂಟ್ 2-2 ಇಂಚಿಗೆ ಒಂದೊಂದು ಪಾಯಿಂಟನ್ನು ಹಾಕ್ಕೊಂಡಿದ್ದೀನಿ. ಈಗ ಇದೇ ಬಟ್ಟೆಯಿಂದಲೇ ಸಣ್ಣ ಸಣ್ಣ ಪೀಸು ಇರುತ್ತಲ್ಲ ಅವನ್ನೇ ಇಟ್ಕೊಂಡು ಈ ಥರ ಕಟ್ ಮಾಡಿಕೊಂಡು ರೌಂಡ್ ಶೇಪ್ ಬರೋ ಥರ ನಾನು ಪೋಟ್ಲಿನ ರೆಡಿ ಮಾಡ್ಕೊಂಡಿದ್ದೀನಿ ಕಟ್ಬಿಟ್ಟು. ನೀವು ಇಲ್ಲಾಂದರೆ ಪಂಪಮ್ ಇರ್ತಾವಲ್ಲ ಅವನ್ನ ಇಟ್ಕೊಂಡು ಬೇಕಂದರೆ ನೀವು ಪೋಟ್ಲಿಗಳನ್ನ ರೆಡಿ ಮಾಡ್ಕೋಬೋದು. ಬಾಲ್ಸ್ಗಳು ಬರುತ್ತೆ ಥರ್ಮಕೋಲಿ ನಾವು ಅಂಥವನ್ನು ಬೇಕಂದರೆ ನೀವು ರೆಡಿ ಮಾಡ್ಕೋಬೋದು. ಈ ಥರ ನಾನು 2-2 ಇಂಚು ಮಾರ್ಕ್ ಹಾಕ್ಕೊಂಡಿದ್ನಲ್ಲ, ಕರೆಕ್ಟ್ ಅಲ್ಲಿಗೆ ಇಟ್ಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಇನ್ನೂ ಹತ್ತಿರ ಇನ್ನೂ ಜಾಸ್ತಿ ಬೇಕು ಅಂದರೆ ಮಾಡ್ಕೋಬೋದು. ಇದು ಸಾಕಾಗುತ್ತೆ, ಡಿಸೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ ಇದು. ನೋಡಿ, ಪೂರ್ತಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ಇದ್ರದ್ದು ನೆಕ್ಸ್ಟು ಫೈನಲ್ಲಾಗಿ ಯಾವ ರೀತಿ ಫಿಟ್ಟಿಂಗ್ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತೀನಿ. Thank you for watching. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಫೈನಲಾಗಿ ಫಿಟ್ಟಿಂಗ್ ಮಾಡ್ಕೊಳ್ಳೋದು ಬ್ಲೌಸ್ನ ಅಟ್ಯಾಚ್ ಮಾಡಿಬಿಟ್ಟು ಅಂತ ತೋರಿಸ್ಕೊಡ್ತೀನಿ.